ಪ್ರಾರ್ಥನೆ ಮಾಡ್ಲಿಕ್ಕೆ ಅಂತ ಬಂದಿರೋದಲ್ವಾ ಈಗ?
ಇಲ್ಲ, ಮಾಡಿ ಆಯ್ತು, ಎಲ್ಲ ಹಾಗೆ ಆಯ್ತು.
ಕೆಲಸ ಆಗಿದೆ.
ನಾ ಇಲ್ಲ
ಹೌದು, ದೇವರಿಗೆ ಒಂದು ಒಪ್ಸೋದಷ್ಟೇ ಈಗ.
ಹ್ಮ್ ಸರಿ. ಹಾ
ಹಾಂ, ಚಕ್ಲಿ ಬೀಡ ತೊಗೊಂಡೆ,
ಇದೆಯಂತ
ಹಾ ಇದೆ.
ಬಾಟ್ಲಿ ಕೊಡಿ ಅಣ್ಣ. ನೀವು ಇಲ್ಲಿ ತಗೊಳ್ಳು.
ಅದೇ ಒಂದು ಹಣ್ಕಾಯ್ತು
ಹಾಂ, ತಗೋ ತಗೋ. ನಿಂದಾಯ್ತಾ? ನಾ ಕೊಡ್ತೀನಿ ಕೊಡ್ತೀನಿ
ನಾನು ಕೊಡ್ತೇನೆ. ಇದಾ
ಹೌದು
ಅದು ಐವತ್ತು ರೂಪಾಯಿ ಸರ್.
ಐವತ್ತು ರೂಪಾಯಿ. ಇಷ್ಟಕ್ಕೆ ಇದೆಷ್ಟು ಕೊಟ್ಟು ಕೊಟ್ಟು ಹೋಗ್ಲಿಕ್ಕೆ ಪ್ರಾರ್ಥನೆ ಮಾಡ್ಲಿಕ್ಕೆ ಸಾಕಲ್ಲ?
ಸಾಕಾಗುತ್ತೆ. ಹಾಂ ಸಾಕು.
ನೀವು ತಗೋಣ.
ಇದು ಇದು ನಮ್ಮ ಪ್ರಾರ್ಥನೆ ಮಾಡಲಿಕ್ಕೆ ಅಲ್ಲಿ ಕೊಟ್ಟು.
ನೋಡಿ, ಅಲ್ಲಿ ಒಳಗೆ ಯಾರು ಜನ ಅಂತ ಇಲ್ಲ ನಿಮಗೆ ಪ್ರಾರ್ಥನೆ ಮಾಡಲಿಕ್ಕೆ.
ಹಾಂ
ಅದನ್ನು ಇಟ್ಬಿಟ್ಟು ನಿಮಗೇನು ಪ್ರಾರ್ಥನೆ ಮಾಡಲಿಕ್ಕೆ ಉಂಟು ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿ.
ಹಾಂ ಹಾಂ
ಎಲ್ಲ ನೆನೆಸಾಗಿ ಮಾಡಿಕೊಡಜ್ಜ, ಏನಾದರೂ ಸೇವೆ ಕೊಡ್ತೇನೆ ಅಜ್ಜ ಅಂತ ಸಂಕಲ್ಪ ಮಾಡ್ಕೊಳ್ಳಿ.
ಹಾಂ
ಏನಾದರೂ ಒಂದು ಸೇವೆ ಅಂದರೆ ಇದೆ ಬೀಡ ಚಾಕ್ಲೇಟಿಗೆ ಸರ ಇಡುವಂಥದ್ದು ಒಂದು ಸೇವೆ.
ಸರಿ ಅಣ್ಣ, ತಗೊಳ್ಳಿ. ಅಲ್ಲಿ ಕೊಟ್ಟೆ ಅಣ್ಣ ತೊಗೊಳ್ಳಿ, ನೀವು ತೊಗೊಳ್ಳಿ.
ದೊಡ್ಡ ಸೇವೆ ಅಂದರೆ ಕೋಲ ಸೇವೆ. ಅದು ಕೈ ಮುಗಿತ ನೀವು ಮೆನ್ಷನ್ ಮಾಡಿ ಕೈ ಮುಗಿದ್ರೆ ಕೋಲ ಸೇವೆ ಕೊಡ್ತೇನೆ ಅಜ್ಜ ಅಂತೇಳಿ ಕೈ ಮುಗಿದ್ರೆ
ನಾ ಕೊಟ್ಟಿರ್ತೀನಿ, ಆಮೇಲೆ ಕೊಟ್ಟರೆ ಆಯ್ತು.
ಹ್ಞೂ ಎಷ್ಟು ದಿನಕ್ಕೆ ಒಂದ್ಸರಿ ಕೋಲ ಕೋಲ ಡೈಲಿ
ಅದೇ ಸೇವೆಯನ್ನು ಕೊಡಬೇಕು ನೀವು.
ಇನ್ನೊಂದು ಕೊಡಿ.
ಡೈಲಿ ಆಗುತ್ತೆ ಸರ್.
ಡೈಲಿ ಆಗುತ್ತೆ. ಎಷ್ಟಾಗ್ತದೆ ಕೋಲ ಸೇವೆಗೆ?
ಮೂರು ಸಾವಿರ ಅಷ್ಟೇ.
ಮೂರು ಸಾವಿರ ಅಷ್ಟೇ. ಹಾಂ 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 ಹಾಂ
ನೀವು ಅಂದ್ಕೊಂಡು ಕೆಲಸ ಆದಮೇಲೆ ಅಲ್ಲಿ ಒಂದು ಆಫೀಸಲ್ಲಿ ಬುಕ್ ಮಾಡಿದ್ರೆ ಆಯಿತು.
ಅದರದ್ದು ನೂರ ನಲ್ವತ್ತು,
ಆಯಿತು.
ನಿಮ್ಮ ಟರ್ನ್ ಬರುವಾಗ ಅವರು ಕಾಲ್ ಮಾಡಿ ಕರೀತಾರೆ ನಿಮಗೆ.
ಹಾಂ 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 ಹಾಂ
ಇನ್ನು ತೊಂಬತ್ತು
ಅಲ್ಲ, ಎಲ್ಲರದ್ದು ಒಂದೊಂದು ಬಾಟ್ಲಿ, ಒಂದೊಂದು.
ಈಗ ಇಷ್ಟೇ ಪ್ರಾರ್ಥನೆ ಮಾಡಿ ಕೊಡೋದು.
ಒಂದ್ರದ್ ಕೊಟ್ರು.
ಇದು ಬಾಟ್ಲಿ ಎಲ್ಲ ಇಡ್ತಾರಾ?
ಈಗ ನಾನು ನಿಮ್ಗೆ ಎಷ್ಟು ಕೊಟ್ಟೆ ಅಣ್ಣ?
ಬಾಟ್ಲು ಈಗ ಬೇಕಂತ ಹೇಳಿಲ್ಲ,
ಹಾಂ,
ನೂರು.
ಈಗ ಇಡ್ಬೇಕಂದ್ರೆ ತೊಂದರೆ ಇಲ್ಲ, ಇಡ್ಬೋದು.
ನೂರು ರೂಪಾಯಿ. ಅದು ಐವತ್ತು ವಾಪಸ್ ಕೊಟ್ಟೆ ನಿಮಗೆ.
ಇದೆಯಾ ಇಲ್ಲಿ?
ಹಾಂ,
ಈ ಒಟ್ಟು ಇನ್ನೂರು ಕೊಟ್ಟಂಗಾಯ್ತಾ ನಿಮಗೆ?
ಕೊಟ್ಬಿಡಿ ಒಂದು.
ಅವರ ಐವತ್ತು ಕೊಟ್ಟರು,
ಇಲ್ಲ, ನಾ ಇಲ್ಲಿ ಬಂದು ಇಲ್ಲಿ ತೊಗೊಂತೀನಿ ಬಿಡೋಣ ಇಲ್ಲಿ ಅಣ್ಣ.
ಹಾಂ,
ಫಸ್ಟಿಗೆ ನೀವು ನೂರು ಕೊಟ್ರಿ, ಐವತ್ತು ವಾಪಸ್ ಕೊಟ್ರು.
ಅದ ನಾನೇ ಕೊಟ್ಟಿದ್ದ
ನೂರ ನಲ್ವತ್ತು.
ಹಾಂ.
ಐವತ್ತು ಐದು ತಗೊಳ್ಳಿ, ಅದು ಕೊಡಿ.
ನಿಮ್ಗೆ ಅರ್ಥ ಆಗಿಲ್ಲ.
ನಾನು ನೂರೇ ರೂಪಾಯಿ ನಿಮಗೆ ಕೊಟ್ಟಿದ್ದು, ನೂರೇ ಕೊಡಿ ವಾಪಸ್.
ಹಾಂ.
ಈಗ ಹೇಳಿ, ಯಾರು ಏನೇನು ತೊಗೊಳ್ತೀವಿ ಅದಕ್ಕೆ ದುಡ್ಡು ಕೇಳಿ.